ಅಳಿಯಂಕಾರ ನಿಗಿರ್ಯಾಡ ಬ್ಯಾಡೋ ನಿಧಾನ ಜಾರ ಯಾವುದು ನಿನ್ನೂರ. ಏ ಕುಂಡಿಯ ಹೊಳಸಾಡಿ ಕುಡಿದಾಡಿ ಹೋದವಾಗ ಅನ್ನುವುದಿಲ್ಲ ಸೋರು. ಅವಸರ ಯಾಕೋ
ಅಹಂಕಾರ
ಯಾವುದು ಏ
ಅನ್ನೋದೆಲ್ಲ ಸೋರ.
ಅವಸರ ಯಾಕೋ ಅಳಿಯಂಕಾರ ನಿಗರ್ಯಾಡ ಬ್ಯಾಡೋ ನಿಧಾನ ಜಾರ ಯಾವದು ನಿಮ್ಮೂರ. ಏ ಕುಂಡೆ ಹೊಳಸಾಡಿ ಕುಡಿದಾಡಿ ಹೋದವಾಗ ಅನ್ನುವುದಿಲ್ಲ ಸೂರ.
ಅವಸರ ಯಾಕೋ ಅಹಂಕಾರ ನಿಗಲನ ದಾರ ನಿಜ ಯಾವದೊಲೆ ನೋರ.
ಅಂತವರೆಲ್ಲ ಅಳಿಗಾಡಿ ಹೋಗ್ಯಾರ, ಹುಲಿಗಂತವರೆಲ್ಲ ಹುದಲಿಗೆ ಬಿದ್ದಾರ, ತಪ್ಪಿದ್ರ ಯಾಚಾರ. ಏ ಹಾದಿ ಬಿಟ್ಟವರೆಲ್ಲ ಹಕ್ನಕ್ಕಾಗಿ ಸತ್ರು, ಸಿಗಲಿಲ್ಲ ಪರಿಹಾರ.
ನೆಗರದ ಬ್ಯಾಡೋ ನಿಜ ನಗರ ಯಾವುದು ನೇನೋರ. ಏ ಕೊಂಡಿ ಹೊರಚಾಡೆ ಕೊಳಗಾಡೆ ಹಾಡೋಗ ಅನ್ನೋದೆಲ್ಲ ಸೋರ.
ಹೋಗ್ಯಾರ, ಹುಲಿಗಂತವರೆಲ್ಲ ಹುದಲಿಗೆ ಬೀಳ್ತಾರ. ಏ ಹಾದಿ ಬಿಟ್ಟವರೆಲ್ಲ ಹಕ್ನಕ್ಕಾಗಿ ಸತ್ರು, ಸಿಗಲಿಲ್ಲ ಪರಿಹಾರ.
ಯಾಕೋ ಅಹಂಕಾರ ನೆಗರದ ಬ್ಯಾಡೋ ನಿಜ ನಗರ ಯಾವುದು ನೇನೋರ. ಕೊಂಡೆಯ ಹೊರಚಾಡೆ ಕುಳಗಾಡೆ ಹಾಡೋಗ ಅನ್ನೋದೆಲ್ಲ ಸೋರ.
ಸುತ್ತ ಇರ್ಬೇಕು ಮೊದಲ ನ್ಯಾಲಿಗೆಯವರ, ಹತ್ತ ಮೀರಿದವರು ಮೂರ್ತಿಯಾಗ್ಯಾರ ನಾಲಿಗೆ ಎಡವಿದರ. ಇದೆ ಭೂಮಿ ಮ್ಯಾಲ ಎಂತೆಂತ ರೊಟ್ಟಿ ಆಗ್ಯಾರ ಶರಣಾರ.
ಯಾಕೋ ಅಹಂಕಾರ ನೆಗರದ ಬ್ಯಾಡೋ ನಿಧಾನ ನಗರ ಯಾವುದು ನೇನೋರ. ಕೊಂಡೆಯ ಹೊರಚಾಡೆ ಕುಳಗಾಡೆ ಹಾಡೋಗ ಅನ್ನೋದೆಲ್ಲ ಸೋರ.
ಯಾವ ಬಾಳ ನಮ್ಮ ನಮನೆ ಆಗೋಯ್ತಿದು.
ಹೌದು. ಹೌದೌದು, ಏನೇನಾಯ್ತು ಗೊತ್ತಾಗಲಿಲ್ಲ.
ಇರ್ಲಿ ನನ್ನ ಆತ್ಮೀಯ ಅಭಿಮಾನಿಗಳೇ, ಆ ಗುರುವ ಶಿಷ್ಯರ ವಾದ ಇಟ್ಟಿದ,
ಹೌದೌದು, ಇಟ್ಟಾರ.
ನಾ ಇಟ್ಟಿದ ಗುರುವಿನ ಪಾಲ ಅವ್ರಿಗೆ ಹಿಡ್ಕೊಂಡು
ಹೌದೌದು, ಇಟ್ಟಿರಿ. ಹೌದೌದು, ಶಿಷ್ಯನ ಪಾಲ್ ನಮಗ್ ಬಿಟ್ಟಾರ.
ಬಿಟ್ಟಾರ.
ಹಾ,
ಆ ಒಂದು ಮಾತು ಹೇಳದ ಉಮೇಶ್ ಮಾಸ್ತರ,
ಏನ್ ಹೇಳಿದ್ರಿಪ್ಪ?
ಜಗದ್ಗುರು ರೇವಣ ಸಿದ್ಧ ಹೊಟ್ಟಿಗೆ ಮುಟ್ಟಿ ಹೇಳ್ದ,
ಹೌದು ಹೌದು, ಹೊಟ್ಟಿಗೆ ಮುಟ್ಟಿ ಹೇಳ್ದ.
ನಿನಗೆ ಎಂಬತ್ತು ವರ್ಷದ ಮ್ಯಾಗ ಮಕ್ಕಳಾಗ್ತಾವ ಅಂತ ಹೇಳಿ.
ಹೇಳಿ
ಅದು ಬರಬರಿ ಅದ ಗುರುಜಿಯವರ.
ಬರಬರಿದಾರಿ.
ಗುರುಗಳ ಮಗ ಎಂತದ್ ಕೊಟ್ರಿ?
ಹೌದು. ಹಾ,
ಮೂಕ.
ಮೂಕ ಮಗ ಕೊಟ್ಟದು.
ಹಾ.
ಇಲ್ಲ, ಅವ ಜಗದ್ಗುರು ರೇವಣ ಸಿದ್ಧನ ಅರಿವಿನಿಂದ ಹುಟ್ಟ್ಯಾನ ಸೊಲ್ಲಾಪುರ ಸಿದ್ದರಾಮೇಶ್ವರ.
ಹೌದು. ಹೌದೌದು ಹುಟ್ಟ್ಯಾನ.
ಅಂದ್ರ ಹುಟ್ಟಿ ಹನ್ನೆರಡು ವರ್ಷ ತನ ಮಾತನಾಡಿಲ್ಲ, ಇಂಥ ಮಗ ಕೊಡ್ತಾರ.
ಹೌದೌದು. ಕೊಟ್
ನಮ್ಮ ಸಿದ್ಧ ಮಾಳಿಂಗರಾಯ ಮಗ ಕೊಟ್ಟ ಹೊನ್ನುಟ್ಟಿಗೆ ಯಂಕಣ್ಣ ಗೌಡಗ
ಹೌದು ಹೌದು, ಇಂಥ ಮಗ ಕೊಡ್ಬೇಕು.
ಹ್ಯಾಂಗ ಕೊಟ್ಟ?
ಹಂಗ.
ಎಂತ ಮಗ ಹುಟ್ಟದ ಬುಳ್ಳಾಣ ಸಿದ್ಧ. ಮುಂದ ಸೊಲ್ಲಾಪುರ ಸಿದ್ದರಾಮ ಹನ್ನೆರಡು ವರ್ಷ ನವಣಿ ಹೊಲದಾಗ ದನ ಕಾಯ್ದ ಮೂಕ ತಾಯಿ ತಂದೆ ಕೂಡ ಮಾತಾಡ್ತಿಲ್ಲ.
ಹೌದು ಹೌದು. ಹಾ.
ಜಗದ್ಗುರು ರೇವಣ ಸಿದ್ಧನ ಅರಿವಿನಿಂದ ಹುಟ್ಟಿದ್ದೀವ.
ಹೌದು ಹೌದು.
ಅವಾಗ ಪರಮಾತ್ಮ ಬಂದೆ ಅವನಿಗೆ ಆಶೀರ್ವಾದ ಮಾಡಿ ಮನ್ನ ಅನ್ನ ಮೊಸರು ಬುತ್ತಿ ಬೇಡದಾಗ ಹನ್ನೆರಡು ವರ್ಷದ ಮ್ಯಾಗ ಮಾತು ಬಂದವ್ರಿ. ಈ ಗುರುಗಳ ನೀವು ಕೊಟ್ಟದ ಮಗನಿಗೆ
ಹೌದು. ನೀವು ಕೊಟ್ಟದ ಮಗನಿಗೆ
ಕೊಡೋದು ಕೊಡ್ತೀರಿ, ಚಲೋ ಕೊಡ್ರಿ.
ಚಲೋ ಕೊಡ್ರಿ.
ಮೂಕು ಕೊಡೋದು, ಕುಂಟು ಕೊಡೋದು,
ಹಾ. ಕುಡ್ಡು ಕೊಡೋದು. ಹಾ.
ಸಿದ್ಧ ಮಾಳಿಂಗರಾಯ ಇರ್ಲಿ.
ಹೌದು.
ನಾ ಮುಂದೆ ಮಾತಾಡ್ತಾ ಮಾತಾಡ್ಬೇಕಾದ್ರ ಬಹಳ ಅದ.
ಹೌದೌದು.
ಯಾಕಪ್ಪ ಅಂದ್ರ ಇರ್ಲಿ, ಸಮಯ ಇಲ್ಲ.
ಹಾ. ಇರ್ಲಿ, ಸಮಯ ಇಲ್ಲ. ಹೌದು.
ಸುದ್ದ ಇರ್ಬೇಕು ಮೊದಲ ನ್ಯಾಲಿಗೆ ಅವರ ಹತ್ತ ಮೀರಿದವರು ಮೋತಿಯಾಗ್ಯಾರ ನಾಲಿಗೆ ಎಡವಿದರ. ಹೇಗಿದೆ ಭೂಮಿ ಮ್ಯಾಲ ಎಂತೆಂತವ್ರು ಹುಟ್ಟಿ ಆಗ್ಯಾರ ಶರಣರ. ಬರುಮ ದೇವರ ಕಂದ ಬೀರ ದೇವರ ಬಿಟ್ಟು ನಡೆದಾನ ಕೇಳಿ ಸಿಡಿಯನ ಊರ ಮಾಡುತ್ತೆ ಸಂಚಾರ. ಏ ಐವತ್ತು ಆರು ದೇಶ ನೋಡಿ ಬರುನು ಮಾಡು ನಡೆಯಂದು ತಯ್ಯಾರ. ಬರುಮ ದೇವರ ಕಂದ ಬೀರ ದೇವರ ಬಿಟ್ಟು ನಡೆದನ ಕೇಳಿ ಸಿಡಿಯನ ಊರ ಮಾಡುತ್ತೆ ಸಂಚಾರ. ಐವತ್ತು ಆರು ದೇಶ ನೋಡಿ ಬರೋನು ಮಾಡು ಅಡಿಯಂದು ತಯ್ಯಾರ.
ಹಾಲ ಬಾವಿಗೆ ಬಂದು ಇಸ್ರತ್ ಮಾಡ್ಯಾರ, ಹೆಂಡಾದ ದ್ಯಾವಮಗ ಕಣ್ಣೀರು ವರಿಸ್ಯಾರ, ಅಂಬಾಲಿ ಸವಿರಾರ. ಏ ತಟ್ಟಿನ ಚೀಲದ ಬುಡಕ ಬಂಗಾರ ನಾಣ್ಯ ಇಟ್ಟು ಅಲ್ಲಿಂದ ನಡೆದಾರ. ಹಾಲ ಬಾವಿಗೆ ಬಂದು ಇಸ್ರತ್ ಮಾಡ್ಯಾರ, ಹೆಂಡಾದ ದ್ಯಾವಮ್ಮದು ಕಣ್ಣೀರು ವರಿಸ್ಯಾರ, ಅಂಬಾಲಿ ಸಾವಿರಾರ. ಏ ತಟ್ಟಿನ ಚೀಲದ ಬುಡಕ ಬಂಗಾರ ನಾಣ್ಯಗಿಟ್ಟು ಅಲ್ಲಿಂದ ನಡೆದಾರ. ಹೆಂಡಾದ ದ್ಯಾವಮಗ ಸಿರಿತನ ಕೊಟ್ಟರ, ಭಂಡಾರದಿಂದ ಬಾಳೆ ಆಯ್ತು ಬಂಗಾರ, ಕೇಳರಿ ಹಿರಿಯಾರ. ಏ ನಾಡೆಲ್ಲ ತಿರುಗಾಡಿ ಹೊಳ್ಳಿ ಬರುದ್ರಾಗ ಬರ್ತದೋ ಆಕಾರ. ಹೆಂಡಾದ ದ್ಯಾವಮಗ ಸಿರಿತನ ಕೊಟ್ಟರ, ಭಂಡಾರದಿಂದ ಬಾಳೆ ಆಯ್ತು ಬಂಗಾರ, ಕೇಳರಿ ಹಿರಿಯಾರ. ಏ ನಾಡೆಲ್ಲ ತಿರುಗಾಡಿ ಹೊಳ್ಳಿ ಬರುದ್ರಾಗ ಬರ್ತದೋ ಆಕಾರ. ಮಾಳಿಂಗರಾಯನ ಮನಬಳ ಮಧುರ, ಹೋಗಿ ನಿಂದರ ತನ ದ್ಯಾವಮ್ಮನ ಎದರ, ಮಾಡ್ತಾಳ ಧಿಕ್ಕಾರ. ಏ ಹೊನ್ನಿನ ದ್ಯಾವಮ್ಮ ಹೋಗಿ ಹೆಣ್ಣಿನ ದ್ಯಾವಮ್ಮ ಆಗ್ಲತ್ತ ಹೊಡಿತಾನೋ ಭಂಡಾರ.
ಕೊಂಡಿಯ ಹೊರಚಾಡಿ ಕುಣದಾಡಿ ಆಡವ ಅನ್ನದೆಲ್ಲ ಸೋರ.
ನಾ ಒಂದ್ ಮಾತು ಹೇಳಿದೆ ತಂಗಿಗೆ ಬುದ್ಧಿ ಮಾತ.
ಏನ್ ಹೇಳಿರಿಪ್ಪ ಅಕ್ಕಗ?
ಆ ತಂಗಿ ನೀ ಹಾಡು ಜಾನಪದ ಅಲ್ಲವ
ಅಲ್ಲವಾ
ಅಂತ ಹೇಳ ಅಂದಾಗ ಅದಕ್ಕ ಉಮೇಶಿ ಮಸ್ತಾರವರು ಬಹಳ ಎತ್ತರ ಮಟ್ಟಿಗೆ ಬೆಳೆಸಿ, ಅಲ್ಲಪ್ಪ ಆಕಿ ಹಾಡದು ಅಲ್ಲ ಸರಿ ಅದ, ನೀರೇ ಯಾಕೆ ಹಾಡ್ದಿ ತಂಗಿ ಮ್ಯಾಗ?
ಆಹಾ. ಏನಂದ್ರಿ? ಆಹಾ. ಹೌದೌದು. ಆಹಾ ಆಹಾ, ಹೇಳೋದು ಪುರಾಣ ತಿನ್ನೋದು ಬದನಿಕೆ ಯಾಕೆ ಮಾಡಿದ್ರಿ?
ನಾ ತಂಗಿ ಮ್ಯಾಗ ಹಾಡಿಲ್ರಿ ಸರ, ಆ ತಂಗಿ ಮಗಳ ಮ್ಯಾಗ ಹಾಡಿದ.
ಹೌದು. ಆಹಾ. ನಾವು ಅಕ್ಕನ ಮಗಳ ಮ್ಯಾಗ ನಾವು ಆಡಿದ್ದು.
ಆ ನಮ್ಮ ನಾಗವಣ್ಣ ಹತ್ರ ಏನ ಎಲ್ಲಿ ಮಗಳು ಹುಟ್ಟ್ಯದ.
ಆ ಏನ ಮಗಳೇ ಹುಟ್ಟಿಲ್ಲ. ಇಲ್ರಿ, ನಾವ್ ಹೀಗೆ ಪಟಾಸ್ಕೋ ಸಲುವಾಗಿ ಮಾಡಿರ್ತೀವಿ, ಅದು ನಿಮಗ್ ಗೊತ್ತಿಲ್ಲ. ಹಾ, ಅದ್ರ ಸಲುವಾಗಿ ನಾವ್ ಹಾಡಿದೆವು.
ಅದಕ್ಕ ನಾ ಸರ ತಂಗಿ ಮ್ಯಾಗ ಹಾಡಿಲ್ರಿ, ತಂಗಿ ಮಗಳ ಮ್ಯಾಗ ಹಾಡಿದ.
ಹಾಡಿಲ್ರಿ ಸರ. ಹಾ.
ಅದಕ್ಕ ಆ ನಮ್ಮ ಸಿದ್ದು ಮತ್ತ ಉಮೇಶ ಮಾವ ಅಂತ ಹೇಳಿ ಸ್ವಲ್ಪ ಎದ್ ನಿಂತು ಸೊಡ್ಡ ಹೊಡೆದ.
ಹೌದು ಹೌದೌದು. ಅವ್ರು ಏನ್ ಹೇಳ್ತಾರ, ನಮ್ಮ ಊರಾಗ ಇಟ್ಟೆ ಸೊಡ್ಡು ಹೊಡಿತಾನ ನಾವ, ಕುಡ್ಕಿ ಬಿಟ್ಟು ಎಲ್ಲಿ ಸೊಡ್ಡು ಹೊಡಿಯಲ್ಲ.
ಹಾ
ಬರೀ ಯೂಟ್ಯೂಬ್ದಾಗ ನಮ್ದು ಹೆಸರು ಸರ್ಚ್ ಮಾಡಿ ನೋಡು, ಸರ್ಚ.
ಹಾ
ಹಾ, ಅಲ್ಲಿ ಗೊತ್ತಾಗ್ತದೆ ನಿನಗೆ ಏನ್ ಅಂಬೋದು ಮರ್ಮ. ಇಲ್ಲಿ ಗೊತ್ತಾಗಲ್ಲ ನಿನಗ. ನಿನ್ ಮುಂದೆ ಎಷ್ಟೋ ಸಲ ಹೊಡೆದಿನೋ ಯಪ್ಪ, ನಿನಗದು ಗೊತ್ತಿಲ್ಲ. ಹಾ, ಇದು ಮೆಣಸಿಕೆ ಚೋಟಿನೇ ಅದ, ಬಾಳ ಖಾರದ, ಬುಡಕಿಟ್ರೆ ಬಾಳ ಉರಿತದ ಅಂದ್ರೆ ನೀ ನನಗ್ ಕೆಣಕ್ ಬೇಡ. ಹಾ, ಕೆಣಕ್ ಹಿಂದ್ರಗಡೆ ಕೆಣಕ್ ಬೇಡ.
ಅದಕ್ಕೆ ಇರ್ಲ ಯಾವ ಮಾವ ಯಾರೀ ನಕರಿ ಮಾಡ್ತಾರ, ಮಾವಗ ನಕರಿ ಮಾಡೋದು ಉಮೇಶ ಮಾಸ್ತರ್ ಸ್ವಲ್ಪ ಅರಾಗ ಮಾತಾಡ್ರಿ ಇರ್ಲಿ.
ಅದು ಇರ್ಲಿ. ಅವ್ರು ಇನ್ನೊಂದು ಮಾತು ಏನ್ ಹೇಳ್ತಾರ, ನಮ್ ಮುಂದೆ ಎಲ್ಲ ಹೇಳ್ಬ್ಯಾಡ್ರಿ, ನಿಮಗ್ ನಾವು ಅಂಜಾಲ.
ಹಾ
ಮೊದಲ ನಮ್ಮ ಅಕ್ಕಗೆ ನೀ ಮನ್ಯಾಗ ಅನ್ಸು, ನಮ್ಮ ಅಕ್ಕ ನಿನಗ ಅನ್ಸ್ತಾಳ, ಏ ಕೋಡಿ, ಅದು ನಿನಗ್ ಗೊತ್ತಿಲ್ಲ.
ಇರ್ಲಿ.
ಇರ್ಲಿ.
ಏ ಮಾಳಿಂಗ ರಾಯನ ಮನ ಬಳ ಮಧುರ, ಹೋಗಿ ನಿಂದರ ತನ ದ್ಯಾವಮ್ಮನ ಎದರ ಮಾಡ್ತಾಳ ಧಿಕ್ಕಾರ. ಏ ಹೊನ್ನಿನ ದ್ಯಾವಮ್ಮ ಹೋಗಿ ಹೆಣ್ಣಿನ ದ್ಯಾವಮ್ಮ ಆಗಲಂದು ಹೊಡಿತಾನೋ ಭಂಡಾರ.
ಯಾಕೋ ಅಹಂಕಾರ ನಗರದ ಬ್ಯಾಡೋ ನಗರ ನಗರ.
ಹಿತ್ತಲ ಸಿರುವೂರ ಇಲ್ಲಪ್ಪ ದೂರ, ವೀರಣ್ಣ ದೇವರ ನಮ್ಮನಿ ದೇವರ ಶರಣುನ ಸಾಕಾರ. ಸಿಂಧಿಗೆ ಭೂತಾಳಿ ಪದಗಳು ಬರುದು ಅನಿಶಾನ ಕವಿಗಾರ.
ಯಾವುದು ನಿನ್ನೂರ?
ಏ ಹಿತ್ತಲ ಸಿರೂರ ಇಲ್ಲಪ್ಪ ದೂರ, ಮಾಳಿಂಗರಾಯ ನನ್ನ ಮನಿ ದೇವ್ರ, ಶರಣವನ ಸಾರ. ಏ ಸಿದ್ದಿಗೆ ಭೂತಾಯಿ ಪದಗೋಳು ಬರುದು ಅನಶಾಲ ಕವಿಗಾರ.
ಯಾವುದು ನಿನ್ನೂರ?